ಪಾಲಕರು ಸಹ ಅದಕ್ಕೆ ಸಹಕಾರ ಮಾಡಿ ತಯಾರು ಮಾಡಿ ಮಕ್ಕಳಿಗೆ ಕಳಿಸಿದ್ದಾರೆ. ಸಣ್ಣ ಮಕ್ಕಳು, ನರ್ಸರಿ, LKG, UKG ಮಕ್ಕಳು ಅತಿ ಬೇಗನೆ ಎದ್ದು ಧ್ವಜಾರೋಹಣಕ್ಕೆ ಬಂದಿರತಕ್ಕಂಥದ್ದು ತಾವು ನೋಡ್ತೀವಿ. ನೋಡಿ, ಎಷ್ಟು ಚೆನ್ನಾಗಿ ರೆಡಿಯಾಗಿ ಬಂದಾರೆ. ಭಾರತ್ ಮಾತಾ, ಈ ಕಡೆ ಒಣಕಿ ಒಬ್ಬವ್ವ,
ಗಾಡಿ ಆಟೋ ತೆಗಿ. ಆಟೋ ಯಾರ್ದು? ಅಲ್ಲಲ್ಲ, ಅವರು ಸ್ಟೂಡೆಂಟ್ ಗಾಡಿ ಅಂದ.
ಕಿತ್ತೂರು ರಾಣಿ ಚೆನ್ನಮ್ಮ, ಮಹಾತ್ಮ ಗಾಂಧೀಜಿಯವರು, ಈ ಕಡೆ ಇಂದಿರಾ ಗಾಂಧಿಯವರು ಕಾಣಬಹುದು.
ಯಾರಾದ್ರೂ ಸ್ವಲ್ಪ
ಇವ್ರು ಯಾರು ಮೇಡಮ್?
ಈ ಕಡೆ ಹಚ್ಚಿರಿ ಕೊಡ್ರಿಲ್ಲ ಅಂದ್ರೆ
ಇವ್ರು ಯಾರು? ಏನ್ ಪಾತ್ರ ಇವ್ರದ್ದು?
ಅದು ಗಾಡಿ ಯಾರ್ದು ಇದು?
ಲಾಲಾ ಲಜಪತ್ ರಾಯ್ ಅವರು, ಈ ಕಡೆ ಲೋಕಮಾನ್ಯ ಬಾಲಗಂಗಾಧರ ತಿಲಕ್ ಅವರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಪಂಡಿತ್ ಜವಾಹರ್ಲಾಲ್ ನೆಹರು ಅವರು, ನೋಡಿ ಇಲ್ಲಿ ಭಗತ್ ಸಿಂಗ್ ಅವರು, ಇಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ಮತ್ತೆ ಮಹಾತ್ಮ ಗಾಂಧೀಜಿಯವರು ಕಲರ್ಫುಲ್ ಆಗಿ ಬಂದಿದ್ದಾರೆ ಇವತ್ತು. ಇಲ್ಲೊಬ್ಬರು ಮಹಾತ್ಮ ಗಾಂಧೀಜಿಯವರು ಇದ್ದಾರೆ. ದೇಶ ಇಬ್ಬಾಗವಾದಾಗ, ದೇಶ ಎರಡು ಭಾಗವಾದಾಗ ಬಹಳ ಅಳ್ತಾ ಇದ್ರು. ಅದ್ರ ಸಂಕೇತವಾಗಿ ಅವರು ನಮ್ಗೆ ತೋರಿಸ್ಕೊಡ್ತಾವ್ರೆ. ಸ್ಟಾಪ್ ಮಾಡು.
एक साथ, एक, दो, चार। देगा सलाम याम दे। हाथ नीचे।
बोलो भारत माता, बोलो भारत माता की, वंदे वंदे, बोलो महात्मा गांधी जी की।
ಇಂದಿರಾ ಗಾಂಧಿಯವರು ಬರ್ತಾವ್ರೆ. ಭಾರತದ ಪ್ರಪ್ರಥಮ ಮಹಿಳಾ ಪ್ರಧಾನಿ ಇಂದಿರಾ ಗಾಂಧಿಯವರು ಬರ್ತಾರೆ. ದೇಶ ಇಬ್ಬಾಗವಾದಾಗ ಹೆಂಗ ಮಹಾತ್ಮ ಗಾಂಧಿ ದುಃಖವಾಗಿತ್ತು, ಅದೇ ಥರ ಇಲ್ಲಿ ನಮ್ಮ ಗಾಂಧೀಜಿಯವರಿಗೆ ದುಃಖವಾಗ್ತಾ ಇದೆ. ನೋಡ್ತಾ ಇರ್ಬೋದು ನೀವು. ಕಿತ್ತೂರು ರಾಣಿ ಚೆನ್ನಮ್ಮ ಅವರು, ಒಣಕಿ ಒಬ್ಬವರು, ಇನ್ನೊಬ್ಬರು ಒಣಕಿ ಒಬ್ಬವ. ಭಾರತ್ ಮಾತಾ ಅವರು ಬರ್ತಾವ್ರೆ. ಲೋಕಮಾನ್ಯ ಬಾಲಗಂಗಾಧರ ತಿಲಕ್, ಸ್ವರಾಜ್ಯವೇ ಅಜನ್ಮ ಸಿದ್ಧ ಹಕ್ಕು, ನಾನು ಪಡೆದೇ ತೀರುತ್ತೇನೆ ಅಂತ ಹೇಳಿರ್ತಕ್ಕಂಥವ್ರು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. ಇನ್ನೊಬ್ಬರು ಅಲ್ಲ ಲಾಲ್ ಬಹದ್ದೂರ್ ಶಾಸ್ತ್ರಿ. ಭಗತ್ ಸಿಂಗ್ ಅವರು ಬರ್ತಾ ಇದ್ದಾರೆ. ಇನ್ಕ್ಲಾಬ್ ಜಿಂದಾಬಾದ್, ಬನ್ನಿ. ಇನ್ಕ್ಲಾಬ್ ಜಿಂದಾಬಾದ್, ಬನ್ನಿ. ಜವಾಹರ್ಲಾಲ್ ನೆಹರು ಅವರು, ಮಹಾತ್ಮ ಗಾಂಧಿಯವರು ಬರ್ತಾ ಇದ್ದಾರೆ. ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ನೋಡಿ, ಎಷ್ಟು ಚೆನ್ನಾಗಿ ಚೆನ್ನಾಗಿ ಕಾಣ್ತಾರೆ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು. ಚಾಚಾ ನೆಹರು, ಬನ್ನಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರ್ತಾವ್ರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾವ್ರೆ. ಇನ್ನೊಬ್ಬರು ಮಹಾತ್ಮ ಗಾಂಧೀಜಿ ಬರ್ತಾ ಇದ್ದಾರೆ. ಸ್ವಲ್ಪ ಕಲರ್ಫುಲ್ ಆಗಿ ಬಂದಿದ್ದಾರೆ ಗಾಂಧೀಜಿಯವರು. ಪಂಡಿತ್ ಜವಾಹರ್ಲಾಲ್ ನೆಹರು ಅವರು, ಪುಟ್ಟ ಭಗತ್ ಸಿಂಗ್, ಪುಟ್ಟ ಭಗತ್ ಸಿಂಗ್ ಬಂದಿದ್ದಾರೆ ನೋಡಿ. ಇನ್ಕ್ಲಾಬ್ ಬಾಯ್. ಉಳಿದ ಶಾಲಾ ಮಕ್ಕಳು ಬರ್ತಾವ್ರೆ ನೋಡಿ. ಅಣ್ಣ, ಇವ್ರಿಗೆ ಈ ಕಡೆ ತಗೋ, ಅವ್ರಿಗೆ ಮಕ್ಳಿಗೆ ತಗೋ, ಮಕ್ಳಿಗೆ ತಗೋ ಈ ಕಡೆ. ಹಾಂ, ಈ ಕಡೆ, ಈ ಕಡೆ, ಈ ಕಡೆ. ನಮ್ಮ ಶಾಲಾ ಕಾರ್ಯದರ್ಶಿಗಳು ಬಂದಿದ್ದಾರೆ. ನಮ್ಮ ಶಾಲೆಯ ಖಜಾಂಚಿಗಳು, ನಮ್ಮ ಟೀಚರ್ಸು.
ಹಬೀಬಾ, ಹಬೀಬಾ. ए मम्मा, यहाँ ठहरो बेटे, ठहरो। बोलो भारत माता के, बोलो भारत माता के, 77ನೇ ಗಣರಾಜ್ಯೋತ್ಸವಕ್ಕೆ, बोलो महात्मा गांधी जी के, डॉक्टर बाबा साहेब अंबेडकर जी के। ಇದು ಯಾರು ಏನ ಈ ಕಡೆ ಬಾ. ಈಗ ವಿಡಿಯೋ ಸ್ಟಾಪ್ ಚಾಲು. ನೀವು ಒಳಗೆ ಒಳಗೆ ಕೊಡಿದ್ರೆ ಆಯ್ತು, ಹುಡುಗರಿಗೆಲ್ಲರೂ ಸ್ನ್ಯಾಕ್ ಕೊಟ್ಬಿಡಮ್ಮ, ಒಳಗೆ ಕೊಡಿದ್ರಿ.
ಮತ್ತೆ ಇಂಡಿವಿಜುವಲ್ ತೆಗಿತಿ, ಮತ್ತೆ ಒಳಗೆ ಇಂಡಿವಿಜುವಲ್ ತೆಗಿಸ್ಲಕ್ಕ ಒಳಗೆ ಒಬ್ಬೊಬ್ಬರು ಸಪ್ರೇಟ್.